ಈ ಜೀವಾಮೃತ ತಯಾರು ಮಾಡೋದಕ್ಕೆ ನನಗೆ ಸುರಭಿ ಜೀವಸುಧ ಜೀವ ಘಟಕ ಇದಿದೆಯಲ್ಲ, ತುಂಬ ನನಗೆ ತುಂಬ ಇಷ್ಟ ಆಗಿದೆ ಸರ್. ತುಂಬ ಅನುಕೂಲನೂ ಆಗಿದೆ ನನಗೆ. ನಾನು ಇನ್ಪುಟ್ ಆಗಿ ನಾನು 2.5 kg ಸಗಣಿ ಕೊಡ್ತೀನಿ, ಮತ್ತು 1.25 ಲೀಟ್ರು ಗಂಜಳ, 1.25 ಲೀಟ್ರು ಮಜ್ಜಿಗೆ, 1.25 kg ಬೆಲ್ಲ, ಮತ್ತು 1.25 ಲೀಟ್ರು ಅಕ್ಕಿಗೆ ತುಳಿದಿದ್ದ ನೀರು, ಮತ್ತು ತರಕಾರಿ ವೇಸ್ಟು ಇಲ್ಲಾಂತಂದರೆ agriculture ವೇಸ್ಟ್ ಯಾವ್ದಾರು ಇತ್ತು ಅಂತಂದರೆ ಅದನ್ನ ಹಾಕ್ಬಿಟ್ಟು ನಾನು ಇನ್ಪುಟ್ ಆಗಿ 50 ಲೀಟ್ರ್ ಕೊಡ್ತೀನಿ, ಮತ್ತು ಔಟ್ಪುಟ್ ಆಗಿ 50 ಲೀಟ್ರ್ ನಾನು ಜೀವಾಮೃತ ತೊಗೊಳ್ತಾ ಇದ್ದೀನಿ. ಈ ಜೀವಾಮೃತ ತೊಗೊಂಡು ನಾನು ಏನು ಮಾಡ್ತೀನಿ, ವೆಂಚುರಿ ಮುಖಾಂತರ ಡ್ರಿಪ್ಪಲ್ಲಿ ಎಲ್ಲ ಗಿಡಗಳಿಗೂ ನಾನು ಕೊಡ್ತಿದ್ದೀನಿ. ಮುಂಚೆಗಿಂತ ನನ್ನ ಗಿಡಗಳು ಇವಾಗ ಹಸಿರಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ವ್ಯತ್ಯಾಸ ನಾನು ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಸರ್. ಲೇಬರೆಲ್ಲ ಉಳಿತಾಯ ಆಗುತ್ತೆ. ಈ ಜೀವಾಮೃತ ಘಟನೆ ಯಾರು ಬೇಕಾದ್ರೂ ಅಳವಡಿಸ್ಕೋಬೋದು. ಕಾಸ್ಟ್ ವೈಸೇ ಆಗಲಿ ಮತ್ತು ಇದನ್ನು ಬಳಕೆ ಮಾಡೋದೇ ಆಗಲಿ ತುಂಬ ಸಿಂಪಲ್ಲು. ಇದಕ್ಕೆ ಕಂಪೇರ್ ಮಾಡ್ತು ಅಂತಂದ್ರೆ, ನಾವು ಮಿಕ್ಸ್ ಮಾಡೋದು ಕಂಪೇರ್ ಮಾಡಿದ್ರೆ ಇದು ತುಂಬ ಸಿಂಪಲ್ಲು, ಟೈಮ್ ಉಳಿತದೆ ನಮಗೆ ಮೇಯ್ನಾಗಿ, ಮತ್ತು ಕೆಲಸಗಳೆಲ್ಲ ಸುಲಭವಾಗುತ್ತೆ. ಇದು ಪೂರ್ತಿ ಡೈಜೆಸ್ಟ್ ಆಗುತ್ತೆ. ಡೈಜೆಸ್ಟ್ ಆಗಿ ಯಾವುದೇ ಥರದ ಕಡ್ಡಿ ಕಸಗಳೇನೂ ಬರೋಲ್ಲ. ಇದು ಫಿಲ್ಟ್ರಾಗಿ ಬರುತ್ತೆ. ಈ ಫಿಲ್ಟ್ರಾಗಿ ಬರೋದ್ರಿಂದ ನಾವು ಡ್ರಿಪ್ಪಲ್ಲಿ ಯೂಸ್ ಮಾಡ್ಬೋದು. ಪ್ರೊಸೆಸ್ ನಡಿಬೇಕಾದ್ರೆ ಇದು ಗ್ಯಾಸ್ ಫಾರ್ಮೇಷನ್ ಆಗುತ್ತೆ. ಗ್ಯಾಸ್ ಫಾರ್ಮೇಷನ್ ಆಗಿ ಈ ಪೈಪ್ ಮುಖಾಂತರ ಮತ್ತು ಈಚೆ ಬಂದು ಈ ಬಕೆಟಲ್ಲಿ ನೀರಿಟ್ಟಿರ್ತೀವಿ. ಆ ಬಕೆಟಲ್ಲಿ ಅದು ಗ್ಯಾಸ್ ಬಂದು ಹೊರಗಡೆ ಹೋಗುತ್ತೆ. ಬೇರೆ ಜೀವಾಮೃತ ಘಟಕದಲ್ಲಿ ಹೆಂಗೆ ಅಂದರೆ, ಈ ಡ್ರಮ್ಮಲ್ಲಿ ನಾವು ಪ್ರೊಸೆಸ್ ಮಾಡಬೇಕಾದ್ರೆ 7 ದಿವಸವರೆಗೂ ಸುತ್ತಿಸ್ಬೇಕು. 7 ದಿವಸ ಆದಮೇಲೆ ತೊಗೊಂಡೋಗಿ ಕೊಡಬೇಕು. ಇದ್ರಲ್ಲಿ ಆಗಲ್ಲ. ಇನ್ಪುಟ್ ಆದ ತಕ್ಷಣವೇ ತಿರುಗ್ಸೋದೇ ಆಗಲಿ ಸುತ್ಸೋದೇ ಆಗಲಿ ಅದೆಲ್ಲ ಏನಿಲ್ಲ. ಇದೇನಿದ್ರು ಎಲ್ಲ ಪ್ರತಿಯೊಂದೂ ಏನು ಕ್ರಿಯೆ ನಡಿಬೇಕು ಇದರಲ್ಲಿ ನಡೀತದೆ. ಟ್ಯೂಬಲ್ಲಿ ಕ್ರಿಯೆ ನಡೆದು ಪ್ಯೂರ್ ಜೀವಾಮೃತ ಇದರಲ್ಲಿ ಬರುತ್ತೆ ಹೊರಗಡೆ.